ನನಗೆ ಔಟ್ಡೋರ್ ಪ್ಲ್ಯಾಂಟ್ಸ್ ಬೇಕಾಗಿತ್ತು, ಹಂಗಾಗಿ ನಾನು ಬಂದಿರೋದೆಲ್ಲಿ ಗೊತ್ತಾ? ಮಲ್ಲಗಪ್ಪ, ಇದು ನಿಧಿಗೆ ಬಿದ್ರೆ, ಸೊ ಸಾರಿ ನಿಧಿಗೆ
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನೋಡಿ, ನಂಗೆ ಊರ ಹೆಸರು ಅಷ್ಟು ಪರ್ಫೆಕ್ಟಾಗಿ ಗೊತ್ತಾಗಲಿಲ್ಲ. ಒಟ್ಟು ಇದು ಭದ್ರಾವತಿ ಹೋಗೋ ರೋಡು. ನಂಗೆ ಔಟ್ಡೋರಿಗೆ ಬೇಕಾಗಿತ್ತು ಪ್ಲ್ಯಾನ್ಸು. ಪ್ಲ್ಯಾಂಟ್ ಯಾವುದು ಸೆಲೆಕ್ಟ್ ಮಾಡೋಣ, ಫೋಟೋ ಇದೆ ಬಟ್ ಅದನ್ನೇ ತೋರಿಸ್ಬೇಕಷ್ಟೇ ಇವಾಗ. ಚೆನ್ನಾಗಿದೆ ಗೈಸ್ ಇದು. ಹ್ಞೂ ಅಲ್ಲಿದೆ ನೋಡಿ, ಸೇಮ್ ಇದೆ. ಔಟ್ಡೋರಿಗೆ ಬೇಕು ನನಗೆ, ಹೊರಗಡೆ. ಕೇಳೋಣ ಬನ್ನಿ ಅಲ್ಲಿ. ಮತ್ತೆ ಮಾತಾಡೋದ ಏನು? ಅಲ್ಲಿಗೆ ಎಲ್ಲಿ ಹೋಗ್ತಾ ಇರೋದು ಇವಾಗ?
ಇಲ್ಲಿದೆ ಲಾನ್ ಲಾನ್ ನೋಡ್ಕೊಳ್ಳಿ, ಆಮೇಲೆ ಅವ್ರ ಹತ್ರ ಮಾತಾಡ್ತೀವಿ ರೇಟ್ ನೋಡಿ. ಎಷ್ಟು ಬೇಕಿತ್ತು ಲಾನ್ ಅದು?
ಹಾಂ, ನಮಗೊಂದು ಹನ್ನೆರಡು ಔಟರ್, ಹನ್ನೆರಡು ಬೇಕಾ ಔಟ್ಡೋರಿಗೆ? ಒಂದು ಸೈಡ್ ಆರು ಏನೋ ಬರ್ತವೆ.
ಆಯಿತು.
ಸರಿ ಬರ್ತಾ?
ಹ್ಞೂ,
ಅಂದರೆ ಇದು ಸ್ಟೆಪ್ ಮೇಲೆ ಮ್ಯಾಟ್ ಯೂಸ್ ಆಗುತ್ತಾ?
ಯಾವ್ದ್ರ ಮೇಲೆ?
ಸ್ಟೆಪ್ಪು.
ಮೆಟ್ಕಲ್ ಮೇಲೆ?
ಹಾಂ,
ಮೆಟ್ಕಲ್ ಮೇಲೆ ಇಲ್ಲ ಯಾಕೆ?
ಮ್ಯಾಟ್ ಇದು ಏನೋ ಯೂಸ್ ಇಲ್ಲ, ಮೆಟ್ಕಲ ಮೇಲೆ ಯೂಸ್ ಇಲ್ಲ. ಅದೇ ನಮ್ಮ
ಕೆಳಗಡೆ ನಿಮ್ಮ ಮಣ್ಣು ಹಾಕ್ಬೇಕು ಮತ್ತೆ ಅದಕ್ಕೆಲ್ಲ ಆಗಲ್ಲ.
ಅದೇ ಇದು ಆಗಲ್ಲ ಮೆಟ್ಗಳ ಮೇಲೆ ಆದರೆ ನಂಗೆ ಅದು ಒಂದು ಪ್ಲಾಸ್ಟಿಕ್ ಎಸ್.
ಪ್ಲಾಸ್ಟಿಕ್ ಬರುತ್ತಲ್ಲ ಅದು
ಹಾಂ, ನಂಗೆ ವೈಟ್ ಕಲರ್ ಬೇಕಾಗುತ್ತೆ, ಇದೇನು ಬೇಡ ನನಗೆ.
ಬರಲ್ಲ ಬಿಡಿ.
ಹಾಂ, ನಾವು ಮಣ್ಣು ಮೇಲೇನೂ ಇಲ್ಲ, ಮಣ್ಣು ಮೇಲೆ ಏನು ಹಾಕಂಗಿಲ್ಲ ನಾನು.
ಅದೇನಿದ್ರು ಒಳಗಡೆ ನೀರು.
ಮೆಟ್ಕಲ್ ಇದೆ ಅಲ್ಲ, ಹಿಂಗೆ ಸ್ಟೆಪ್ ಸ್ಟೆಪ್ ಇದಾವಲ್ಲ, ಆ ಸ್ಟೆಪ್ ಮೇಲೆ ಹಾಕಬೇಕು.
ನೀವು ಸ್ಟೇರ್ಕೇಸ್ ಮೇಲೆ ಸ್ಟೇರ್ ಕೇಸ್ ಮೇಲೆ ಅದೇ ಪ್ಲಾಸ್ಟಿಕ್ಕಿಂದ ಹಾಕ್ಬೇಕು, ಇದು ಬರಲ್ಲ. ಇದಕ್ಕೆ ನೀವು ಕೆಳಗಡೆ ಈ ಥರ ಮಣ್ಣು ಹಾಕ್ಬೇಕು, ಅದಕ್ಕೆ ನೀರು ಹಾಕ್ತಾ ಇರಬೇಕು.
ಹಾಂ ಎಸ್ ಗೈಸ್, ನೋಡಿ ಹೆಂಗಿದೆ ಇದು. ಒಂದು ಸ್ವಲ್ಪ ಇದರ ಸೊಂಟ ಒಂದು ಸ್ವಲ್ಪ ಹಿಂಗೆ ರೌಂಡ್ ಇದೆ, ಇದ್ರದ್ದು ಸ್ವಲ್ಪ ಉರ್ಕ ಬುರ್ಕ ಉರ್ಕ ಬುರ್ಕ ಇದೆ ನೋಡಿ. ಅದನ್ನ ಬಿಟ್ಟು ಇಲ್ಲಿದೆ ನೋಡಿ, ಇದನ್ನು ಓಕೆ ಮಾಡಿದ್ದೀನಿ. ಇದು ನೋಡಿ, ಇದು ಹೆಂಗಿದೆ, ಇದ್ರದ್ದು ಫುಲ್ ಓಪನ್ ಹೆಂಗ್ ಬಾಕ್ಸ್ ಇದೆ ನೋಡಿ. ಒಳಗಡೆ ಹೋಗ್ತಾ ಹೋಗ್ತಾ ಈಟ ಇದೆ. ಅಮ್ಮ ನಂಗೆ ಟ್ರೀ ತೋರಿಸ್ತೀರಾ ಗಿಡ? ನಂಗೆ ಮತ್ತೆ ಆಮೇಲೆ ಟೈಮ್ ಆಗುತ್ತೆ ಹಂಗಾಗಿ. ಗಾಯ್ಸ್ ನೋಡಿ ಗಾಯ್ಸ್, ಸ್ವರ್ಗ ಗಾಯ್ಸ್, ಸ್ವರ್ಗ ನೋಡಿ ಹೆಂಗ್ ಕಾಣ್ತಾ ಇದೆ ಸೈಕಾಗಿ. ಅಲ್ಲಿ ಕೆಲಸ ಮಾಡ್ತಾವ್ರೆ. ಅಮ್ಮ ಯಾಕೋ ಇಲ್ಲಿ ಕರೆದವ್ರೆ, ಬನ್ನಿ ನೋಡೋಣ. ಇಲ್ಲಿ ನನಗೆ ಓಕೆ ಆಗುವಂಥವು ಇದೆ. ಅದು ನೀವು ಫೋನಲ್ಲಿ ನೋಡಿದ್ರಲ್ಲ, ಅದ ಅದಲ್ಲ, ಅದು ಅದು ಚಿಕ್ಕ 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 ಇದೆ ಎಲೆ. ಇದು ತುಂಬಾ ದೊಡ್ಡದಾಯ್ತು ಇದು. ಅಲ್ಲೇನೋ ವರ್ಕ್ ನಡೀತಾ ಇದೆ ನೋಡಿ. ಓ, ಇದನ್ನ ತೋರಿಸಿದ್ದಾ? ಹಾ, ಇದು ಓಕೆ. ಅದೇ ನಾನು ಮೆಟ್ಲ ಅಂದ್ನಲ್ಲ, ಅದು ಅದನ್ನ ತೋರಿಸಿದ್ರಲ್ಲ ಅಂತ ಅನ್ಕೊಂಡೆ. ಇಲ್ಲಿದೆಯಾ?
ನಿಮ್ಮ ಇದರಲ್ಲಿ
ಯಾವುದು ಇದದು?
ಇದು ಹ್ಞೂ ಇದೆ. ಇದು
ಬಟ್ ಇದು ಸ್ವಲ್ಪ ಸ್ವಲ್ಪ ಇದೆಯಲ್ಲ,
ಸ್ವಲ್ಪ ಸ್ವಲ್ಪ ಅಂದರೆ ನಾವು ಇದನ್ನು ಈಗ ಹಾಕಿರೋದು, ಅದು ಬೆಳೆದಾದ್ಮೇಲೆ ಚೆನ್ನಾಗಿ ಬರುತ್ತೆ.
ಈಗ ಹಾಕಿರೋದಾ? ಬಟ್ ಬೇರೆ ಇದೆ.
ಗ್ರೀನ್ ಬೋನ್ಸಾಯಿ ಇದು. ಹಾಂ, ಇನ್ನೊಂದು ತೋರಿಸ್ತೀನಿ ಬನ್ನಿ.
ನಮ್ಗೆ ಇವಾಗಲೇ ಹಾಕಿದಾಗ ತುಂಬ ಅಳ್ಕೊಂಡಿರ್ಬೇಕು,
ಹಂಗಾದ್ರೆ ನಿಮಗೆ ರೆಡಿ ಪ್ಲಾಂಟ್ ಬೇಕು ಅಂದರೆ
ರೆಡಿ ಇರೋದು ಬೇಕು ನಮ್ಗೆ ಇವಾಗ ಆಲ್ರೆಡಿ. ಮತ್ತೆ ಅದು ವೇಟ್ ಮಾಡೋಕ್ಕಾಗಲ್ಲ. ನೋಡಿ ಗಾಯ್ಸ್, ಹೂವೇ ಹೂವೇ ಹೂವೇ. ಬೈತಾರೆ ಅಮ್ಮ, ಬೈತವ್ರೆ ಬೈತವ್ರೆ, ನೋಡ್ಕೊಂಡ್ ಬಾ ಗುರು, ನಿನ್ಗೇನಾಗಿದೆ ಅಂತ ಅಂದ್ಬಿಟ್ರೆ ಕಷ್ಟ. ಬನ್ನಿ ಆ ಕಡೆ ಇದೆ ನೋಡೋಣ. ಹಾ ಹೂವ ನೀರ್ ಹಾಕಿದ್ದಾರೆ ನೋಡಿ, ಎಷ್ಟು ತಂಪಿದೆ. ಅಮ್ಮ ಇವೆಲ್ಲ ಔಟ್ಡೋರ್ ನಡೀತಾವ?
ನೋಡಿ, ಇದು ನಿಮ್ಮ ಫೋಟೋದ ಇದೆ ಗಿಡ.
ಇದೇ ಗಿಡನ ಅದು?
ಹ್ಞೂ
ಅಂದ್ರೆ ಇದೆಲ್ಲ ಈಗ ಬಿಸಿಲಿಗೆಲ್ಲ ನಿಲ್ತಲ್ಲ,
ಇವು ಬಿಸಿಲಿಗೆ ನೆರಳಿಗೆ ಎರಡಕ್ಕೂ ಬರುತ್ತೆ.
ಎರಡಕ್ಕೂ ಬರುತ್ತಾ? ಡೈಲಿ ನೀರ್ ಹಾಕ್ತೇವೆ ಬಿಡಿ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಬಟ್ ಬಿಸಿಲಿಗೆ ಏನ್ ಹಾಕ್ಬಾರ್ದು, ಒಣಗ್ಬಾರ್ದು.
ಇಲ್ಲ, ಏನಾಗಲ್ಲ.
ನಂಗೆ ಈ ತರದ್ ಬೇಡ.
ಇವೆಲ್ಲ ನಿಮಗೆ ಬಿದ್ದಿತ್ತಲ್ಲ
ಆ ಈಗ ತೋರಿಸಿದ್ರಲ್ಲ ಅದೇ ಚೆನ್ನಾಗಿದೆ.
ಫೋಟೋ ಹಿಡ್ಕೊಳ್ಳಿ ಇದೊಂದು.
ಇವಾಗ ಸದ್ಯ ಯಾವುದೇ ಇಲ್ವಾ? ಅದರಲ್ಲೇ ಬೆಟರ್ ಆಗಿರೋದು.
ಬನ್ನಿ ಬನ್ನಿ ತೋರಿಸ್ತೀನಿ.
ಆ ಕಡೆ ಏನು ತುಂಬಾ ಇದಾವನಲ್ಲ ಟ್ರೀ ಗಿಡಗಳು, ಇಂಡೋರ್ ಅವೆಲ್ಲ.
ಆ ಕಡೆ ಇಂಡೋರು.
ಓ, ಇದು ಅದಕ್ಕೆ ಮೆಸ್ ಹಾಕಿದ್ದೀರಾ?
ಹ್ಞೂ ನೋಡ್ರಿ ಇದು.
ಇದು ಓಕೆ, ಚೆನ್ನಾಗಿದೆ.
ಇವೆಲ್ಲ ಚಂದ ಒಳ್ಳೆ ಬಿಸಿಲಿಗೆ ಬರುವಂಥ ಜಾತಿ ಇವು.
ಬಿಸ್ಲಿಗೆ ಬರೋಂಥವ?
ಹಾಂ, ಎಲ್ಲವೂ ಹಿಂಗೆ ಇಷ್ಟೇ ಹೈಟು, ಹೈಟ್ ಬರಲ್ಲ ಇವು.
ಹಾ, ಹೈಟ್ ಬರಲ್ಲ ಎಷ್ಟೇನದು
ಹಾಂ, ಬಟ್ ರೆಗ್ಯುಲರ್ ಫ್ಲವರ್ ಇರುತ್ತೆ.
ರೆಗ್ಯುಲರು.
ಹ್ಞೂ
ಅಂದ್ರೆ ಈಗ ಮತ್ತೆ ಇವು ಹೋಯ್ತು ಅಂತಂದ್ರೆ ಮತ್ತೆ ಮಾರ್ನಿಂಗ್ ಮತ್ತೆ ಇದು ಆಗುತ್ತೆ ಔಟ್.
ಮತ್ತು ಮಾರ್ನಿಂಗ್ ಅಂದರೆ ಪೂರ್ತಿ ಎಲ್ಲ ಮುಗಿದ ಮೇಲೆ ನೋಡಿ, ಇದು ಮುಗಿತಾಯ್ತಾ, ಇಲ್ಲಿ ಮೊಗ್ಗಾಗ್ತಾ ಇದೆ, ಈ ಕಡೆ ಹೂ ಆಗ್ತಾ ಇದೆ, ಹಂಗೆ ಒಂದು ಬಿಟ್ಟು ಒಂದು, ಒಂದು ಬಿಟ್ಟು ಒಂದು ರಿಟರ್ನ್ ಆಗ್ತಿರ್ತದೆ.
ಹಾ ಹಾ, ಅದೆಲ್ಲ ಬ್ಲಾಕ್ ಆಗಿ. ಹಾ ಹಾ, ಓ ಒಂದ್ ಬಿಟ್ಟು ಹಂಗೆ ರಿಟರ್ನ್ ಆಗ್ತಾನೆ ಇರ್ತವೆ. ಚೆನ್ನಾಗಿದೆ ನೋಡಿ ಗೈಸ್, ಇದೆಲ್ಲ ಹೆಂಗಿದೆ ನೋಡಿ. ಇವೆಲ್ಲ ಬಿಸಿಲಿಗೆ ಇನ್ನೂ ಶೈನ್ ಕಾಣ್ತಾವಂತೆ.
ಒಳ್ಳೆ ಬಿಸಿಲಿಗೆ ಇಡ್ತೀರಾ ಅಂದರೆ,
ನಮಗೆ ಬಿಸಿಲಿಗೆ ಶೈನ್ ಕಾಣ್ಬೇಕು.
ಒಳ್ಳೆ ಬಿಸಿಲಿಗೆ ಇಡ್ತೀರಾ ಅಂದರೆ ಈ ಥರದ ಬೋನ್ಸಾಯಿ ಹಾಕ್ತೀವಿ ಆ ಪಾಟಿ.
ಈ ತರ ಬೌನ್ಸ್ ಹಾಕೊಡ್ತೀರಾ?
ಹ್ಞೂ ಫೋಟೋ ಹೊಡ್ಕೊಳ್ಳಿ, ಫೋಟೋ ಹೊಡ್ಕೊಳ್ಳಿ, ಹೈಟ್ ಆಗಲ್ಲ,
ಬಟ್ ಇದು ಬಟ್ ಹೈಟ್ ಆಗಲ್ವಾ ಇದು? ಅಲ್ಲೆಲ್ಲ ಬೇರೆಲ್ಲ ಕಾಣಿಸುತ್ತಲ್ಲ.
ಬೇರೆ ಕಾಣಿಸಿದ್ರೇ ಅದು ಬೋನ್ಸಾಯಿ ಅಂತ ಅನ್ಸ್ಕೊಳ್ಳೋದು. ಒಂದೊಂದು ಫೋಟೋ ಹೊಡ್ಕೊಳ್ಳಿ, ಯಾವ್ದಾದ್ರು ಯಾವ ಉಜಿನಿಯಾ ಅಂತ,
ಯಾವ್ದಿದು? ಉಜಿನಿಯಾ? ಇದು ತುಂಬಾ ಐದು ಐದು ನಡೆಯಲ್ಲ, ಯಾಕಂತಂದ್ರೆ ಅದು ಸ್ಟೆಪ್ ಹಾಕ್ತಿವಲ್ಲ ಫುಲ್ ಹರಡ್ಕೊಂಡ್ಬಿಡುತ್ತೆ.
ಬಟ್ ಹೈಟ್ ಆಗಲ್ಲ ಇದು. ಇದು ಹರಡಲ್ಲ ಉಜೇನಿಯಾ, ಬಟ್ ರೌಂಡಾಗಿ ಕಟ್ ಮಾಡ್ಕೋಬೇಕು ಅದನ್ನ. ಬಟ್ ಬುಷಿಯಾಗಿರುತ್ತೆ, ಯಾವಾಗಲೂ ಕಲರ್ಫುಲ್ ಆಗೇ ಇರುತ್ತೆ ಇದು.
ಹಾ
ಹೈಟ್ ಅಂತೂ ಆಗಲ್ಲ.
ಬೇಡ ಬೇಡ, ಇದು ಬೇಡ.
ಅಲ್ಲ, ಫೋಟೋ ಹೊಡ್ಕೊಂಡಿರಿ ಅಂತ ಹೇಳ್ತಾರೆ. ಎಮರ್ಜೆನ್ಸಿಗೆ ಬೇಕಾಗತ್ತೆ, ಯಾರಿಗೆ ಏನು ಇಷ್ಟ ಆಗುತ್ತೋ ಗೊತ್ತಾಗಲ್ಲ.
ನಂಗೆ ಚೆನ್ನಾಗಿರ್ಬೇಕು. ನಂಗೆ ಇವಾಗ ಅದ್- ಅದೇ ನಂಗೆ ತೋರ್ಸಿದ್ರಲ್ಲ, ಅಲ್ಲಿ ಒಂದು ತೋರ್ಸಿದ್ರಲ್ಲ, ಅದಕ್ಕಿಂತ ಚೆನ್ನಾಗಿರೋದು
ಫಿಡರ್ ಸಿಗ ನೋಡಿದ್ರು. ಹ್ಞೂ ಅದು ಅತ್ಯಂತ ಅಂದರೆ ಮಾನ್ಸ್ಟರ ಹಾಕಿ, ಮಾನ್ಸ್ಟರ.
ಯಾವುದು? ಮಾನ್ಸ್ಟಾರಾ?
ಹ್ಞೂ
ರೈಸ್
ಮತ್ತೇನೋ ಬೇಕು ನಿನಗೆ? ಏನೋ?
ಬೇಡ ಬೇಡ, ಅಲ್ಲಿ ಕಟ್ಕೋಬೇಕು.
ಮಾನ್ಸ್ಟಾರ್ ಅಂತ. ಬನ್ನಿ ಮಾನ್ಸ್ಟಾರ್
ಮಾಸ್ಟರ್ ಅಂದ್ರೆ ಇದು.
ಇದೇನಾ? ಅಷ್ಟೇನು ಶೈನ್ ಇಲ್ಲ ಬಿಡಿ, ಇದು ಚೆನ್ನಾಗಿ ಕಾಣಿಸಲ್ಲ.
ಬರೋದೇ ಹಂಗೆ ಶೈನಿಂಗ್ ಅಂದ್ರೆ ಗಿಡಗಳೆಲ್ಲ ಎಲೆ ಎಲ್ಲ ಒರೆಸ್ಬೇಕು. ಆಮೇಲೆ ಇದು ಜಿಂಜರ್ ಲಿಲ್ಲಿ,
ಜಿಂಜಿರ್ಲಿ
ಜಿಂಜರ್ ಲಿಲ್ಲಿ ಇದು ಬರುತ್ತೆ. ಅದು ಬಿಟ್ಟರೆ ಇವು ಬರ್ತದೆ
ನಂಗೆ ಹೆಂಗಿರ್ಬೇಕು ಗೊತ್ತಾ, ಒಂಥರ ಅದನ್ನ ನೋಡಿದ ತಕ್ಷಣ ಒಂಥರ ಪ್ಲಾಸ್ಟಿಕ್ಕು ಒಂಥರ ಶೈನಾಗಿ ಕಾಣ್ತಾ ಇರಬೇಕು.
ನೋಡಿ. ಆ ಕಡೆ ಇದಾವೆ, ಆ ಕಡೆ ಯಾವ್ದಾರು
ಅಂದರೆ ತ್ರೀ ಸ್ಟಾರಿಗೆ ಆಗ್ತಾ ಇರೋದು, ತ್ರೀ ಸ್ಟಾರ್ ಹೋಟೆಲ್ಗೆ. ಹಂಗಾಗಿ
ಈ ಕಂಬದ ಹತ್ರ
ಎಲ್ಲ ಜನ ರಿಚ್ ಇದ್ದಾರೆ ಬರ್ತಾರಲ್ಲ, ಬೇರೆ ಔಟ್ ಸೈಡಿಂದ ತುಂಬ ದೂರಿಂದ ಬರ್ತಿರ್ತಾರಲ್ಲ, ನೋಡೋಕೆ ಚೆನ್ನಾಗಿ ಕಾಣಬೇಕು ಒಳಗಡೆ ಎಂಟ್ರೆಸ್ ಎಂಟ್ರಿ ಕೊಟ್ಟ ತಕ್ಷಣ.
ಈ ಥರ ಯಾವ್ದಾರು ಹಾಕ್ತಾರ.
ಹ್ಞೂ ಹ್ಞೂ ಆ ಥರದ್ದು ಬೇಡ.
ಹ್ಞೂ ಅವೆಲ್ಲ ಇಂಡೋರಿಗಂತೂ ಇಷ್ಟೇ ಪ್ಲಾಂಟ್ ಇರೋದು.
ಇಂಡೋರ್ ಎಷ್ಟು ನಾ ಆ ಕಡೆ ಇಲ್ಲವಲ್ಲ, ಆ ಕಡೆ ಹೋಗಿದ್ವಲ್ಲ ಅವಾಗಲೇ.
ಇದು
ಐದು ನೆಲದಾಗ ಆಯಿತು, ನೆಲದಾಗ ಬೇಡ. ಅದು ಹೈಟ್ ಇರಬೇಕು.
ಅದೇ ನೆಲಲ್ಲಿ ಎಕಡೆ ಇದು ಹೈಟ್ ಬರುತ್ತೆ.
ಇದು ಬೆಟರ್ ಇತ್ತು, ಬಟ್ ಹೈಟ್ ಬೇಕಿತ್ತು ನನಗೆ. ಹೈಟ್ ಆಗುತ್ತಾ ಅದು?
ಹಾಂ, ಇದು ಹೈಟ್ ಆಗುತ್ತೆ. ಪಕ್ಕದಲ್ಲಿ ಮರಿಗಳೆಲ್ಲ ಬಂದು ಬುಷಿ ಆಗುತ್ತೆ ಗಿಡ.
ಹಾಂ,
ಎಲ್ಲದಕ್ಕಿಂತ ಬೆಟ್ರ್ ಅಂದ್ರೆ ಇಂಡೋರಿಗೆ ಇದು ಹಾಕಿದ್ರೆ ಬೆಟ್ರ್.
ಯಾವುದು?
ಇದು ಕಾಣ್ತಲ್ಲ ನಮ್ಮ ಇದು ಎಷ್ಟು ನೆರಳು ಬೀಳುತ್ತೋ ಅಷ್ಟು ಶೈನಿಂಗ್ ಬರುತ್ತೆ, ತುಂಬ ಶೈನಿಂಗ್ ಬರುತ್ತೆ. ಬಿಸಿಲು ಇದು
ನಂಗೆ ಅವಾಗಲೇ ಅಲ್ಲಿ ತೋರಿಸಿದ್ರಲ್ಲ. ಹಾಂ ಹಾಂ, ಅದೇ ನೋಡೋದೇ ಬನ್ನಿ, ಅದೇ ಹೆಂಗಿದೆಯಾ
ನೋಡಿದ್ರೆ ಹಿಂಗೆ ಎಳ್ಕೊಂಡು ಹೋಗೋದಲ್ಲ, ಹಿಂಗೆ ಎಳ್ಕೊಂಡು ಹೋಗ್ಬೇಕು. ಫಸ್ಟ್ ಆ ಕಡೆದೆಲ್ಲ ಮುಗಿಸ್ಕೊಂಡು ಹಿಂಗೆ ಮುಗಿಸ್ಕೊಂಡು ಆಮೇಲೆ ಈ ಕಡೆ ಕುಣಿಸ್ಬೇಕು.
ಬನ್ನಿ, ಆ ಕಡೆ ನೋಡ್ತೀನಿ. ಚೈನಾ, ಅದ್ರ ಹೆಸರೇ ಚೈನಾ ಡಾಲಾ?
ಇದ್ರ ಹೆಸರೇ ಚೈನಾ ಡಾಲ್.
ಹಾಂ, ತೆಗೀರಿ ನೋಡೋಣ ಅದನ್ನ. ಬಟ್ ಇದು ಇಷ್ಟ ಹೈಟ್ ಆಗದಾ? ಜಾಸ್ತಿ ಹೈಟ್ ಆಗಲ್ಲ.
ಹೈಟ್ ಬರುತ್ತೆ, ಹೈಟ್ ಬರುತ್ತೆ,
ಹೈಟ್ ಎಷ್ಟಾಗ್ಬೋದು? ಮತ್ತೆ ಒಳಗಡೆ ಹೈಟಾಗಿ ಜಾಸ್ತಿ ಹೈಟ್ ಆಗ್ಬೋದು ನನಗೆ.
ತುಂಬ ಹೈಟ್ ಬರಲ್ಲ, ಲಿಮಿಟಾಗಿ ಹೈಟ್ ಬರುತ್ತೆ.
ಹಾಂ, ನನ್ನ ಹೈಟ್ ಬರುತ್ತಾ?
ಹ್ಞೂ
ಗಾಯ್ಸ್ ಇದು ನೋಡಿ ಜೇಡ ಅಂತೆ, ಹೆಂಗಿದೆ ನೋಡಿ ಇದು. ಸ್ಮೂತಾಗಿ ಒಂಥರ ಸ್ಮೂತ್ ಇದೆ, ಹಂಗೆ ರಬ್ಬರ್ ಇದ್ದಂಗಿದೆ. ರಬ್ಬರ್ ನಾವು ಚಿಕ್ಕ ನಾವು ಏನಾದರೂ ಬರೋದು ಅಳಿಸ್ತೀವಲ್ಲ ರಬ್ಬರ್, ಹಂಗಿದೆ ಸೈಕಾಗಿ. ಗೈಸ್ ಯಾವ್ದಾದ್ರು ಸೆಲೆಕ್ಟ್ ಮಾಡೋಣ ಬನ್ನಿ. ಆಲ್ರೆಡಿ ಫೋಟೋ ಗಿಟ ಎಲ್ಲ ಹೊಡ್ಕೊಂಡಿದ್ದೀನಿ, ವಿಡಿಯೋ ಮಾಡ್ಕೊಂಡಿದ್ದೀನಿ. ಸೈಕ್ ಸೈಕ್ ಆಗಿದ್ವು ಮಾತ್ರ ಪ್ರತಿ ಒಂದೊಂದು ಕೂಡ ಹೆಂಗಿದ್ವು ಅಂತಂದ್ರೆ ಸ್ಟ್ರಕ್ಚರ್ ಹಂಗೆ ಹಿಂಗೆ ಹೆಂಗಿದ್ವು ಹಂಗೆ. ಇದು ಮಾತ್ರ ನಂಗೆ ಸಖತ್ ಲೈಕ್ ಆಯ್ತು ನೋಡಿ. ವಾವ್ ಗೈಸ್, ಇಲ್ಲಿದೆ, ನಾನು ನೋಡಿ ಅಬ್ಸರ್ವ್ ಮಾಡಿಲ್ಲ ಇದನ್ನ. ಚೆನ್ನಾಗಿದೆ ಅಲ್ಲ ಇದು ಒಂಥರ ಸೈಕಾಗಿ ನೋಡಿ, ಚೆನ್ನಾಗಿಲ್ವಾ? ಇದೇನ್ ಗುರು ಇದು, ಹಾವು ಇದ್ದಂಗಿದೆ. ಹಾವ ಅಲ್ಲ, ಇರದೆ ಹಿಂಗೆ. ಹೂ, ಅದು ಎಂತೆಂಥ ಗಿಡ ಬರ್ತಾವ ಗುರು. ಏ ನಂಗೆ ನಿಜ ಹಿಂಗಿಂಗೆ ಸೊಳ್ಳ ಬುಳ್ಳ ಸ್ಟೇಟು ಹಿಂಗೆ ಒಂದ್ಸಲ ಹೋಗುತ್ತೆ ಈ ಥರ ಎಂತೆಂಥ ಗಿಡ ಇದಾವೆ ಅಂತಂದ್ರೆ ಇದೇ ಪ್ರಶ್ನೆ ಈ ಥರ ನೋಡ್ತಾ ಇರೋದು. ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ವೆರೈಟಿ ಗಿಡ.
My God!
ನೋಡಿ. ಓ, ಇದು ನನಗೋಸ್ಕರ ನಾನು ಕುಂದ್ರಾಕ್ ಮಾಡಿದ್ದಾರೆ ಗೈಸ್. ನೋಡಿ ಎಷ್ಟು ಸಖತ್ತಾಗಿದೆ. ಮತ್ತೆ ಅಲ್ಲಿ ಇದೆ. ವಾ, ನನ್ನ ಹೆಲ್ಮೆಟ್ ನೋಡಿ ಹೆಂಗ್ ಆರಾಮ್ ಪೀಸಾಗಿ ನೆಳ್ಳಿಗೆ ಆರಾಮ್ ಕೂತ್ಕೊಂಡಿದೆ. ಓ, ಇಲ್ಲಿ ತೇಲಾಡ್ತಾ ಇದಾವೆ ನೋಡಿ, ಇವೆಲ್ಲ ಹೆಂಗ್ ತೇಲಾಡ್ತಾ ಇದಾವೆ. ಆಹಾ, ಪ್ಯಾರ್ಲನ್ ನೋಡಿದೆ, ಪ್ಯಾರ್ಲನ್ ಒಂದು ಬಿಟ್ಟಿಲ್ಲ, ಹಂಗೆ ಎತ್ತಕೊಂಡು ಹೋಗೋಣ ಅಂತಂದ್ರೆ ನಂಗೆ ಇದು ಇಷ್ಟ ಆಯ್ತು ಗೈಸ್. ವಾವ್, ಸೈಕಾಗಿದೆ ನೋಡಿ, ಹೆಂಗ್ ಕಾಣಿಸುತ್ತೆ ನೋಡಿ ಅದು. ಅದು ನೋಡಿ ಕಲರ್ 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 ಫ್ಲವರ್ಸ್ ಹೆಂಗ್ ಕಾಣ್ತವೆ. ಇಷ್ಟೆಲ್ಲ ನೋಡಿದೆ. ಇವಾಗ ಅವರು ಅಮ್ಮರು ಬರ್ತಾರೆ, ಅವ್ರಿಗೆ ಹೇಳ್ತೀನಿ ನಂಗೆ ಯಾವುದು ಇಷ್ಟ ಆಗಿಲ್ಲ ಅಮ್ಮ, ನಾನು ಬರ್ತೀನಿ ಬಾಯ್, ನೆಕ್ಸ್ಟ್ ನೆಕ್ಸ್ಟ್ ಟೈಮ್ ಯಾವಾಗ ಬರ್ತೀನಿ ಅಂತ ಹೇಳ್ತೀನಿ. ಸುಳ್ಳೆ ಅಂದೆ, ನೋಡೋಣ, ಕೇಳೋಣ ಹೋಗಿ. ಸರಿ ಅಮ್ಮ, ನಾನು ಫೋಟೋ ಎಲ್ಲ ಹೊಡ್ಕೊಂಡಿದ್ದೀನಿ, ನನಗೆ ವಿಸಿಟಿಂಗ್ ಕಾರ್ಡ್ ಕೊಡ್ತೀರಾ? ಹಾಂ, ವಿಸಿಟಿಂಗ್ ಕಾರ್ಡ್ ಕೊಡ್ತಾರೆ, ನಾನು ಕಾಲ್ ಮಾಡ್ತೀನಿ. ಅಲ್ಲಿ ಹೋಗೆಲ್ಲ ತೋರಿಸ್ಬಿಟ್ಟು ಕಾಲ್ ಮಾಡ್ತೀನಿ, ನಂಗೆ ವಿಸಿಟಿಂಗ್ ಕಾರ್ಡ್ ಕೊಡಿ.
ಫೋಟೋ ಕಳಿಸ್ಬೇಕು, ಯಾವ್ದು ಬೇಕು ಯಾವ್ದು ಬೇಡ ಅಂತ. ಹ್ಞೂ.
ಹಾಂ ಸರ್, ನಾನು ನಿಮಗೆ ಕಳಿಸ್ತೀನಿ, ಯಾವ್ದು ಫೈನಲ್ ಆಗಿರೋದು ಕಳಿಸ್ತೀನಿ. ಗಾಯ್ಸ್, ಫೈನಲಿ ನಾನು ಇವಾಗ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಅಂತಂದರೆ ಗೊತ್ತಿಲ್ಲ, ನೆಮ್ಮದಿ ಎಲ್ಲಿ ಸಿಗುತ್ತೆ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಏನಂತೀರಾ?
ಬಡ್ಡಿ ಮಗ ಚಚ್ರಿ ಒದಿರಿ.
ನನ್ನ ಅಂಬಾರಿ ನೋಡಿ ಅಲ್ಲಿದೆ, ಸಾರಿ ಅದ್ರ ಹೆಸರು ಬುಜ್ಜಿ. ನನ್ನ ಬುಜ್ಜಿ ನೋಡಿ ಅಲ್ಲಿದೆ. ಗೋಮಾತೆಗಳು ನೋಡಿ ಎಲ್ಲ ಹಸುವಿಗಾಗಿ ಪರದಾಡ್ತಾ ಇದ್ದಾವೆ. ಬಟ್ ಏನಪ್ಪಾ ಅಂತಂದ್ರೆ ಇಲ್ಲಿ ಸಿಟಿ ಅಲ್ವಾ, ಏನಾದ್ರೂ ಸಿಕ್ಕೇ ಸಿಗುತ್ತೆ, ಓಕೆನಾ? ಬಿಸಿಲು ಸಿಕ್ಕಾಪಟ್ಟೆ ಇದೆ ಗಾಯ್ಸ್, ನೋಡಿ ಬಿಸಿಲಲ್ಲಿ ನಿಂತಿದ್ದಾವೆ. ಹಂಗಾಗಿ ಸೈಡಿಗೆ ಮರದಂತಲ್ಲಿ ಬಂದು ಇವಾಗ ನಿಂತ್ಕೊಂಡಿದ್ದಾವೆ ನೋಡಿ, ಅಲ್ಲೆಲ್ಲ ಬಿಸಿಲಲ್ಲಿ ನಿಂತ್ಕೊಂಡಿದ್ದಾವೆ. ನಾನು ಬಂದಿದ್ದು ಎಲ್ಲಿ ಗೊತ್ತಾ? ಇವಾಗ ಇಲ್ಲಿ ಬೋರ್ಡ್ ಹಾಕ್ಯಾರ, ತೋರಿಸ್ತೇನೆ ನೋಡಿ. ಸೇವೆ ಸಲಹೆ ಏನೋ ಹಾಕಿದ್ದಾರೆ. ಅರಿಗೆ ಗಾಯ್ಸ್, ಅರಿಗೆ, ಊರ ಹೆಸರು ಅರಿಗೆ. ನನ್ನ ಬೈಕ್ ಇಲ್ಲೇ ಇದೆ, ಎತ್ತಾಕೊಂಡು ಇವಾಗ ಹೋಗೋಣ. ಮತ್ತೆ ಸಿಗ್ತೀನಿ, ಸಾಯಂಕಾಲ ಸಿಗ್ತೀನಿ, ಓಕೆನಾ? ಬಾಯ್. ಎಷ್ಟು ಫ್ರಂಟು?
ಮೂವತ್ತು.
ಮೂವತ್ತಾಗ್ತಾರಾ ಎನ್ ಎಸ್ಗೆ?
ಹಾಕ್ಬೋದು, ಟೈರ್ ಚೆನ್ನಾಗಿದೆ.
ಟೈರ್ ಚೆನ್ನಾಗಿದೆ. ಹಾಂ, ಟೈರ್ ಚೆನ್ನಾಗಿದೆ.
ಆಮೇಲೆ ಡೊ ಸ್ವಲ್ಪ ಕಮ್ಮಿ ಮಾಡ್ಕೊಂಡ್ವಿ.
ಆಮೇಲೆ ಹಾಂ, ಓಕೆ.
ಟೈರ್ ಚೆನ್ನಾಗಿದೆ.
ಇವಾಗ ಎಷ್ಟಾಗುತ್ತೆ ಅಷ್ಟು ಹಾಕಿ.
ಹೌದು, ಬ್ಯಾಕಿಗೆ ಒಂದು ಮೂವತ್ತಾರು ಸಾಕು.
ಮೂವತ್ತು. ಇದಕ್ಕೆ ಹಿಂದ್ಗಡೆ
ತರ್ಟಿ ಸಿಕ್ಸ್ ಇದೆ.
ತರ್ಟಿ ಸಿಕ್ಸು. ಹಾಂ, ತರ್ಟಿ ಸಿಕ್ಸ್ ಅಂತ ನೋಡಿ ಗಾಯ್ಸ್, ಹಿಂದ್ಗಡೆ ತರ್ಟಿ ಸಿಕ್ಸು.
ಹೋಗಿ ಮುಂದೆ.
ಮುಂದೆ ಹೋಗಲ್ಲ. ಕೊನೆಗೂ ಕೂಡ ಒಂದು ವಿಡಿಯೋ ರೆಡಿ ಆಯ್ತು. ಇವಾಗ ಇಲ್ಲಿ ಕಾಣ್ತಾ ಇದೆ ನೋಡಿ ಹಿಂದ್ಗಡೆ house of mobiles. Yes, video ಮಾಡ್ಕೊಂಡಾಯ್ತು, promotion video. ನಾನು ಆಲ್ರೆಡಿ ಫಸ್ಟ್ ಹೇಳಿದ್ದೆ ನಿಮಗೆ. ಇವಾಗ ಇದೆಲ್ಲ ಆಯ್ತು, ಇವಾಗ ಮನೆ ಕಡೆ ಹೋಗಬೇಕು. ಓಕೆ, ಮನೆ ಕಡೆ ಹೋಗೋಣ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಇದೇ ಥರ ಬ್ಲಾಗ್ನ ನೋಡ್ತಾ ಇರಿ, ಮತ್ತೆ ಸಿಗೋಣ. ಫಾಲೋ ಆಗಿ. ಬ್ಲಾಗಲ್ಲಿ ಏನಾದರೂ ಮಿಸ್ಟೇಕ್ ಆಗಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನಾದರೂ ತಪ್ಪಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ತಿದ್ಕೊತೀನಿ.